ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಹಾಸನ್ ರೋಡಲ್ಲಿರುವಂಥ ಧ್ರುವತಾರೆಯಲ್ಲಿ ಮಧ್ಯಾಹ್ನ ಊಟ ಮುಗಿಸ್ಕೊಂಬಿಟ್ಟು ಅಲ್ಲಿಂದ ನಮ್ಮ ಪಯಣವನ್ನು ಮುಂದುವರಿಸಿದ್ವಿ. ಈಗ ನಾವು ಚಿಕ್ಕಮಗಳೂರು ಹತ್ರ ಬಂದ್ವಿ. ಇವಾಗ ಈವ್ನಿಂಗ್ ಟೈಮಲ್ಲಿ ಚಿಕ್ಕಮಗಳೂರಿಗೆ ಬಂದ್ವಿ. ಮುಂದೆ ಏನೆಲ್ಲ ಮಾಡಿದ್ವಿ, ಏನೆಲ್ಲ ತಗೊಂಡ್ವಿ, ಎಲ್ಲಿಗೆ ಹೋದ್ವಿ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಇಲ್ಲಿ ಚಿಕ್ಕಮಗಳೂರು ಬರ್ತಿದ್ದಂಗೆ ಚಳಿ ಚಳಿ ಸ್ಟಾರ್ಟ್ ಆಗೋಯಿತು. ಒಂಥರ ತಂಪು ವಾತಾವರಣ, ತುಂಬ ಚೆನ್ನಾಗಿದೆ ಮಾತ್ರ.
ಹೊರನಾಡು ರೈಟ್ ಇರುತ್ತೆ.
ಚಂದಿದ್ದ?
ಈ ರೋಡು ಮಸ್ತ್ ಇದ್ದು.
ಹೆಂಗಿದ್ದೆ? ಹೆಂಗತ್ತು ಇಲ್ಲಿ ಬಂದದ್ದು? ಒಳ್ಳೆ ಚಳಿ ಚಳಿ ಇದ್ದಲ್ಲ?
ಚಳಿ ಸೆಕೆ.
ಹಾಂ, ಚಳಿದ್ದು ಹೊರಗಡೆ.
ಏ
ತೆಗಿಬೇಕಿದ್ರೆ ಆ ಸೈಡ್
I
ಚಳಿ ಅಲ್ಲ, ಬೆಂಗಳೂರಿಗಿಂತ ಎಷ್ಟೋ ಒಳ್ಳೇದು.
ಒಳ್ಳೆ ಕೂಲ್ ಕೂಲ್ ಆಗಿತ್ತು.
ಏನಿದೆ?
ಹ್ಮ್
ಅದು ರೋಡೇ ಚಲೋ ಇದ್ದು. ಚಳಿ ಇಲ್ಲ ಅಂದ್ರೆ
ಪಾಟ್ಗಳೆಲ್ಲ ಚಂದ ಚಂದ ಇದ್ದು ನೋಡು,
ಎಷ್ಟು ಚೆನ್ನಾಗಿದೆ ನೋಡು ಎಲ್ಲ ಒಂದಕ್ಕಿಂತ ಒಂದು.
ಎಲ್ಲ ಗ್ಲಾಸ್ ಇದು. ಇಲ್ಲಿ ನೋಡು, ಕಾಫಿ ಇದ್ರ ತಗೊಂಡು ಹೋಗ್ಲಕ್ಕು.
ಫಿಲ್ಟರ್ ಕಾಫಿ ಇದ್ರಲ್ಲೇ ಮಾಡ್ತಾರೆ.
ಹ್ಮ್, ಇದ್ರಲ್ಲೇ ಮಾಡ್ತಾರೆ. ಸಖತ್ತಾಗಿದ್ದು ಅಲ್ದ? ಬೇರೆ ಬೇರೆ ತರ ಕಾಫಿ ಇದು ನೋಡು, ಕಾಫಿ ಬೀಜನೇ ಇದ್ದು ರೋಸ್ಟೆಡ್
ಬ್ಲ್ಯಾಕ್. ಹಾ, ಇದು ಹೆಂಗ್ ಮಾಡ್ತಮ್ಮ ಕಾಫಿ? ಹಿಂಗ
ಡಿಕಾಕ್ಷನ್ ಹಾಕಿರ್ತಾವ.
ಚಲೋ ಆಗ್ತದೆ.
ತಗೊಂಡ್ ಹೋಗು ಅಂದ.
ಇಲ್ಲಿ ಕಾಳುಮೆಣಸು ಫೇಮಸ್ ಅಲ್ಲಿ ಇಲ್ಲಿ.
ನಾ ರಾತ್ರಿ ಕುಡಿತೆ.
ಇದು ಕೆಂಪು ಕಲರ್ ಕಂಚೆಣ್ಣೆ ಅಲ್ದ? ಹ್ಮ್, ಹೌದು, ಕೆಂಪು ಕಲರ್. ನೋಡಿ ಎಷ್ಟೊಂದು ನಾಗಸಂಪಿಗೆ ಹೂಗಳು ಹಾಕ್ಕೊಂಡಿದೆ. ಇದು ನೋಡೋದಕ್ಕೆ ತುಂಬ ಚಂದ. ಮೊಗ್ಗಿರುವಾಗ ರೌಂಡಾಗಿರುತ್ತೆ ಇದು, ಆಮೇಲೆ ಅರಳಿದಾಗ ನೋಡಿ ಈ ರೀತಿ ಕಾಣಿಸುತ್ತೆ. ಒಳಗಡೆ ನಾಗರ ಹೆಡೆ ಎತ್ತಿದಾಗ ಹೇಗೆ ಕಾಣುತ್ತೋ ಅದೇ ಥರ ಇರುತ್ತೆ ನೋಡೋದಕ್ಕೆ. ಹಾಗೆ ಅದಕ್ಕೆ ಕಾಯಿ ಕೂಡ ಆಗತ್ತೆ. ತುಂಬ ಚೆನ್ನಾಗಿದೆ. ಓಪನ್ ಮಾಡ್ಕೊ.
ಇದಕ್ಕೆ ನಾ ಹಾವು ತರ ಇರ್ತೊಳದು.
ಹಾಂ, ನಾಗಸಂಪಿಗೆ ಇದು ನೋಡು, ಪರಿಮಳ ಇದು ಒಳ್ಳೆಯ
ಒಳ್ಳೆ ಪರಿಮಳ ಇದು. ಪೆಟಲ್ಸ್ ಎಲ್ಲ ಬಿದ್ದೋಗೈತಿ ಇದೊಂದು ಸಿಕ್ತು.
ಎಲ್ಲ ಕಡೆ ತುಂಬ ಚೆನ್ನಾಗಿತ್ತು. ನೋಡ್ತಾ ನೋಡ್ತಾ ವಿಡಿಯೋ ಮಾಡ್ತಾ ಚೆನ್ನಾಗಿ ಕಾಲು ಜಪ್ಕೊಂಬಿಟ್ಟೆ ನೋಡಿ. ಇವಾಗ ತುಂಬ ನೋವು ಆಗ್ತಾ ಇದೆ, ಅದಕ್ಕೆ ಕೂತ್ಕೊಳ್ಳೋಕ್ಕೂ ಕಷ್ಟಪಡ್ತಾ ಇದ್ದೀನಿ. ವಿಡಿಯೋ ಮಾಡುವಾಗ ಒಂಥರ ಮಜಾ, ಎಲ್ಲ ಕಡೆ ಹೋಗ್ಬಿಡ್ತೀವಿ, ಅಲ್ಲೂ ವಿಡಿಯೋ ಮಾಡುವ ಇಲ್ಲಿ ವಿಡಿಯೋ ಮಾಡುವ ಅಂತೇಳಿ. ನಮಗೆ ವಿಡಿಯೋ ಮಾಡುವಾಗ ಬರೀ ಕ್ಯಾಮರಾ ಕಡೆಯೇ ಗಮನ ಇರುತ್ತೆ, ಕೆಳಗಡೆ ಕೂಡ ಲಕ್ಷ್ಯ ವಹಿಸಿರಲ್ಲ. ಕಾಲು ಜಪ್ಕೊಂಡ್ರೂ ಗೊತ್ತಾಗಲ್ಲ, ಆಮೇಲೆ ಗೊತ್ತಾಗೋದು ನೋವು ಆದಮೇಲೆ. ಯೂಟ್ಯೂಬರ್ ಕತೆ ಹೀಗೆ, ಏನು ಮಾಡೋದು? ಬೇರೆ ಬೇರೆ ಪ್ಲೇಸಿಗೆ ಹೋದಾಗ ಅಲ್ಲೇನೋ ನಾವು ಹೊಸದಾಗಿ ನೋಡಿದಾಗ ಅದನ್ನ ನಿಮಗೂ ಕೂಡ ತೋರಿಸೋಣ ಅನ್ನೋ ಆಸೆ ನಮಗೆ. ಏನು ಮಾಡೋದು, ಹೀಗೆಲ್ಲ ಆಗೋಗತ್ತೆ ಆವಾಗ.
ಅರ್ಷ ನಿಂದು ದೊಡ್ಡವ ತೋರ್ಸೆ ಇದನ್ನು ಹಿಂಗೆ ಹಾಕ್ತಿದ್ದೆ ಅಲ್ದ
ಎಂತದ ಒಂಚೂರ ಅಂದ ನಂಗೆ ಹಾಕಿದ್ದೇನೆ.
ತಿರಾಮಿಸು ಇದು ಹಾಕಕ್ಕಾಗ್ತದೆ.
ಕೊಡು, ನಾ ಹಾಕ್ತೆ, ನೀ ಕೊಡು.
ಅಲ್ಲ, ಆರುಷಿ ಪ್ಲೇಟ್ ಕೊಡು.
ಹೆಂಗಿದ್ದು ಟೇಸ್ಟು?
ನೀ ಹಿಂಗೆ ಬೇಡ.
ಟೇಸ್ಟ್ ಹೆಂಗಿದ್ದ?
ನಂಗೆ ಓರಿಯೋ ಮೂಸು ಅಂತ ಚಲೋ.
ಚಲೋ ಆಯ್ತು ರಾಶಿ, ಚಲೋ ಆಯ್ತಾ?
ಕಾಫಿ ಫ್ಲೇವರ್
ನಾ ಹೇಳಿದ್ ನಿಂಗೆ
ಎಲ್ಲರಿಗೂ ಸರ್ ಸಾಕು.
ಎಂಥದ್ದು
thank you ಹೇಳಿ ಎಲ್ಲರೂ ನಿಮಗೆ.
ನಂಗೆ ಸಾಕು.
Tiramisu.
ಎಂಥದ್ದು ಹೇಳು?
Tiramisu.
ಅಲ್ಲ, ಅದ್ರ ಹೆಸರು ಕಂಡು thank you ಹೇಳಿ ಹೇಳಿ ಬೇರೆ ಹೇಳುದ.
ತಿರಾಮಿಸು.
ನಂಗೆ ಸಾಕು.
I finished my meal.
ಅರ್ಶಿ ಬೇಡ್ದಾನೆ ಯಾಕೆ?
Oh, I got a new meal. I want chocolate mousse.
ಯಾಕಂದ್ರೆ
ಇದೆಂಥದ್ದು ಎರಡನೇದು?
ಏಕನ ಕೃತಿಕಾ
ಮತ್ತು ಇನ್ನೇನು
ಚಾಕ್ಲೇಟ್ ಅಲ್ಲ, ಒರಿಯೋ ಮೂಸ್.
ಓ,
ಮತ್ತೆ ಬೀಳ್ತು ಈಗ.
ಇಲ್ಲಿ ಸ್ಪೆಷಲ್ ಅದು
ಅದು ಅದು ಮಾಡೋದು ನಾನು ಇಷ್ಟ.
ಸ್ವೀಟ್ ಇಲ್ಲಿ ಚಲೋ ಐತೆ.
ಇರ್ರಿ, ಈ ಸ್ಪೂನ್ ಕೊಟ್ಬಿಡು.
ತಡಿ, ನಾ ನಾ ಒಂಚೂರು ಹಾಕೊಂಡದಷ್ಟು ನೀ
ಕಾಫಿ ಪೌಡರ್ ಇದನ್ಸ್ತದ
ಕಾಫಿ ಅಲ್ಲ, Oreo.
ಐಸ್ ಕ್ರೀಮ್ ಇದು.
ಇದನ್ನ ತಂದ್ಬಿಡ್ಲಾ? Oreo mousse. Oreo.
Orion ಮೂಸಿ ಹೇಳಿ
ಯಪ್ಪ.
ಎಂತದಾಯ್ತು ಇದು?
First tiramisu, second Oreo mousse.
Oreo.
Oreo ಓಕೆ,
ರಾಶಿ
ನಾವು ಇವತ್ತು ಈ ಥರ ಬಂದಿದೆ, ಒಂಥರ ಪ್ಲ್ಯಾನ್ ಚಲೋ ಆಯ್ತು.
ಓರಿಯೋ ಓಕೆ.
ಬೆಳಗ್ಗೆ ಬಂದು ಸಂಜೆ ಹೋದ್ರೆ ಒಂಥರ ಅದು.
ಇದು ಓರಿಯೋ ಮತ್ತು ಹಾಲು ಮಿಕ್ಸ್ ಮಾಡಿ
ಅರಸಿ ಕಾಪಿ ಚಲಿಕೆ ಅಡ.
ಇಲ್ಲಿ ಕಾಫಿ ಚಲೋ ಇತ್ತು.
ಹ್ಞೂ
ಅದು ಬ್ರೆಡ್ ಇದ
corn.
Corn and cheese.
Corn.
ನೋಡ್ಲು, ಬ್ರೆಡ್ ಇದ್ ಕಂಡಂಗೆ ಆಗುತ್ತೆ ನಂಗೆ.
ನೋಡು, Cheese corn nuggets.
ಎಂತ ನೋಡವೆ?
ಆರುಷಿನ ನಿಂಗೆಲ್ಲ ಹೇಳು.
ಆರುಷಿ ಜೋರಿದೆ,
ಇಂದ ಎರಡು ಪ್ಯಾಕೆಟ್
ಖುಷಿಗಿಂತನೂ ಆರುಷಿ ಜೋರಿದೆ.
ಇದು ರಾಶಿ ಸ್ವೀಟ್ ಇರ್ತದೆ ನೋಡಿ, ಹಾಕಿಳಿ ಸ್ವೀಟಾ.
ಇಲ್ಲಾಂದ್ರೆ
ಕಾಫಿ ಚಲೋ ಇದ್ದದ.
ಹ್ಮ್ ಶುಗರ್ ಸಪ್ರೇಟಾಗಿ ಕೊಡ್ತಾರೆ.
ತಂದಿಟ್ಕೊಳ್ಳೋ ಪರಿಮಳ ನೋಡೇ ನಾನು ಕೇಳೆ.
ಆ ಬಿಸಿ ಬಿಸಿ ತಿಂದು ಬಾಯಿಗಳೆಲ್ಲ ಸುಟ್ಟು
ನನ್ ಕರೆಕ್ಟ್, ನಂಗೆ ಪರಿಮಳನೇ ಬರ್ತಿಲ್ಲ.
ಆದರೆ
ಬಾಯೆಲ್ಲ ಸುಟ್ಟು.
ನಂಗೆ ಥಂಡಿ ಆಯ್ತು.
ಇನ್ನೂ ಕಾಫಿ ಬಿಸಿ ಇರಕ್ಕಾಗಿ.
ಕಾಫಿ ಬಿಸಿ ಇರಬೇಕು.
ಇನ್ನೇ ಬಿಟ್ಟಿದ್ದಲ್ಲ.
ನಿಮಗೆ ಗ್ಯಾಸ್ ಮೇಲಿಂದ ಇಳಿಸಿ ಇಳಿಸಿ ತಂದು ಕೊಡೋಕ್ಕಾಗಿತ್ತು.
ಶೇಕ್ ಶೇಕ್ ಶೇಕ್
ಮಸ್ತ್ ಇದ್ದು ಮಾತ್ರ.
ಶೇಖ್ ಅಬ್ದುಲ್ಲಾ
ಫ್ರೆಶ್ ಕಾಫಿ.
ಇದು ಸಿಕ್ಕಾಳ ಬಿಸಿ ಇದು. ಚಿಕ್ಕಮ್ಮ
ಬೇಡ.
ನೋಡು
ಚಿಕ್ಕಮ್ಮ
ಝೂಮ್ ಝೂಮ್ ಅಂತ ಬೀಳ್ತೆ.
ಹೆಂಗ್ ಬೀಳ್ತಿದ್ ನೋಡು.
ಅಷ್ಟೆಲ್ಲ ಶುಗರ್ ಹಾಕಂಬ್ಲಾಗ ಡಯಾಬಿಟಿಸ್
ಹಿಡಿದು
ನಂಗೆ ಡಯಾಬಿಟಿಸ್ ಎಲ್ಲ ಇಲ್ಲಪ್ಪ ಸದ್ಯಕ್ಕೆ, ಯಾವುದು
ಅಲ್ಲ, ಜಾಸ್ತಿ ತಿನ್ಲಾಗ ಡಯಾಬಿಟಿಸ್, ಇನ್ಸುಲಿನ್ ಎಲ್ಲ
ಮತ್ತು ಅಳಿ.
ಸದ್ಯಕ್ಕೆ.
ಬಯಾಲಜಿ ಎಲ್ಲ ನಂಗೆ ಎಂತ ನೋಡ್ರು ಬಯಾಲಜಿನೇ ನೆನಪಾಗ್ತದೆ.
ನಾನಂತೂ ಎರಡು ಪ್ಯಾಕೆಟ್ ಹೇಗೆ ಕುಡಿತೆ.
ಸೈನ್ಸ್ ಎಲ್ಲ
ಹಾ.
ನಂದು ನಂದು ಬೇಕಾದ್ರೆ ಒಂದು ಹಾಕಿ.
ಕಡೆ ಸೈನ್ಸ್.
ಬೇಡ ಬೇಡ, ಎರಡೇ ಸಾಕು.
ಒಂದೇ ಜಾಸ್ತಿ ಹೌದಾ?
Krithik taste test first, next ನಾವು ಕುಡಿತೀವಿ.
ಆದರೆ ಈ ಕಾಫಿ ಎಲ್ಲ ರಾಶಿ sweet ಮಾಡ್ಕೊಂಡು ಅದ್ರ ಟೇಸ್ಟ್ ಆಗ್ತದೆ.
You are my demo kid.
ನೀ ಹಂಗೆ ಬೇಕಾದ್ರೆ ಸ್ವೀಟ್ ತಿನ್ಕ, coffee ಇದೆಲ್ಲ ಹಾಕ್ತೀರಿ.
ಚೆನ್ನಾಗಿದೆಯಾ? Okay, then we will try. ಆತೆ ಅಮ್ಮ ಸಾಕು ಅಷ್ಟೇ.
ಒಂದು ಸರಿ
ಆರ್ಷಿ, ನೀನು ಕುಡಿತಿದ್ದೆ ಫಿಲ್ಟರ್ ಕಾಫಿ?
ಇದು ಹೇಗೆ
ಶಾಕಿಂಗ್.
ಎಕ್ಸ್ಟ್ರಾ ಸಕ್ಕರೆ ಇದ್ರೆ ಯಾರು ಕೊಡಿ,
ಅರಶಿನ ಹಂಗೆ ಕಾಫಿ ಎಲ್ಲ ಕುಡಿಯೋದ್ರೆ ಸಕ್ಕರೆ ಪಾನಕ ಮಾಡ್ಕೊ ಕುಡ್ದಂಗೆ ಕುಡಿತ.
ಎಕ್ಸ್ಟ್ರಾ ಸಕ್ಕರೆ ಇದ್ರೆ ಯಾರು ಕೊಡಿ.
ಕುಡಿತಾ.
ಸಕ್ಕರೆಲಿದ್ದು ತಗೋ
ಅಲ್ಲೇ ಅದೇ ಸಕ್ಕರೆ ಪಾನಕ ಥರ ಒಂದು ಸಕ್ಕರೆ ಹಾಕ್ಕೊಂಡು.
ನಾನು ಹಂಗಾರೆ ಮಾಡ್ಕತ್ತೆ ಇವಾಗ.
ನೀನು.
ಸ್ವಲ್ಪ
ಇಷ್ಟು ಸ್ವಲ್ಪ ಅಂದ್ರೆ ಇಷ್ಟ ಹಂಗ.
ನೋಡುವ,
ಅದು ಸ್ವಲ್ಪ ಅಥವಾ
ಇರು ಕುಡ್ಕೊಂಡು ನೋಡ್ಕೊತಾರೆ.
ನಾಗಸಂಪಿಗೆ ಮಸ್ತ ಇಲ್ಲಿ.
ಹ್ಮ್
ಏನು
ಹ್ಮ್
ಇದು ಎಂತ ಹೋಟೆಲು?
Very good hotel.
Growers coffee ಏನೋ ಇದೆ,
ಗ್ರೋಸ್ ಕಾಫಿ.
ಚಲೋ ಇದ್ದು.
ಚಲೋ ಇದೆ.
ಅಲ್ಲಿ ವಾಕಿಂಗ್ ಮಾಡ್ಕೊ ಹೋಗ್ತಾ ಮತ್ತೆ.
ಯಾರಾದರೂ ಬಂದರೆ ಬೇಕಾದರೆ ಇಲ್ಲಿ ಆರಾಮಾಗಿ ಬಂದು
Coffee ಕುಡ್ಕೋತ
ಕಾಫಿ ಕುಡ್ಕೊತ
ಕೂತ್ಕೊಂಡು ಈವ್ನಿಂಗ್ ಟೈಮಲ್ಲಿ ಕಾಫಿ ಎಲ್ಲ ಕುಡಿದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಐದು ನಿಮಿಷ ಅಲ್ಲೋ.
ಸಕ್ಕರೆ ನಂಗೆ ಒಂದು ಸರಿ
ಎಷ್ಟೆಲ್ಲ ಬಂದು ಸಕ್ಕರೆ ಬೇಡ.
ಸರಿ ಸ್ಮೆಲ್ ಕೊಡ್ತದೆ.
ಸರಿಯ ತಂಗಿ,
ತಂಗಿ ವಿಡಿಯೋ ಮಾಡೋದು ತೋರಿಸ್ತೆ ತಂಗಿ ನಾನಿಂದ.
ಅದೇ ಖುಷಿ ಇನ್ನು ಎದುರಿ ನೋಡು,
ಹಾ,
ನೀವು ವಿಡಿಯೋ ಮಾಡಕ್ರೆ ಕೆಳಗೆ ನೋಡ್ತೆ.
ಇಲ್ಲ ಮೂತಿ ಹಿಡ್ಕೊಂಡು ಬಿಡ್ತಪ್ಪ.
ಫೋಟೋ ತೆಗಿತಿದ್ಯಾ?
ಅದೇ ಹೇಳ್ತಾ ಇರೋದು ನಾನು.
ಸೊ ಇಲ್ಲಿ ಗ್ರೋವರ್ಸ್ ಕಾಫಿ ಕೆಫೆ ಅಂತ ಇಲ್ಲಿ ಇಲ್ಲೇ ಒಬ್ಬರ ಮನೆ ಇದೆ. ಇದು ಹೋಮ್ ಸ್ಟೇ ಅನ್ಸುತ್ತೆ. ಅಲ್ಲೇ ಅಪ್ಪ ಹೇಳ್ತಿದ್ರು ಹೋಮ್ ಸ್ಟೇ ತರನೂ ಇರುತ್ತೆ ಅಂತ. ಇಲ್ಲಿ ಫುಲ್ ರೋಡು, ಅನಂತರ ಪಕ್ಕದಲ್ಲಿ ಫುಲ್ ಈ ತರ ಪೇಪರ್ ತರ ಇರುವಂತ ಹೂಗಳು, ತುಂಬಾ ಚೆನ್ನಾಗಿದೆ ಮಾತ್ರ. ಇಲ್ಲಿ ಇವಾಗ ತುಂಬಾ ಕಾಮ್ ಪ್ಲೆಸೆಂಟ್ ವೆದರ್ ಕೂಡ ಇದೆ. ಸೊ ಇಲ್ಲಿ ಈವ್ನಿಂಗ್ ವಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೃತಿಕ್ ಹೇಳ್ತಾ ಇದ್ದ, ಡೈಲಿ ನಮ್ಮ ರೂಟೀನ್ ಇದೇ ಆಗಿದ್ರೆ ಎಷ್ಟು ಚೆನ್ನಾಗಿರೋದು, ಫಿಲ್ಟರ್ ಕಾಫಿ ಕುಡಿತಾ ಸಂಜೆಯಲ್ಲಿ ವಾಕ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಅಂತ. ನಿಜ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದ್ಸತಿ ವ್ಯೂ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತಾ ಇರೋದು ಕೆಫೆ ಆ್ಯಂಡ್ ಇಲ್ಲಿ ಎಂಟ್ರೆನ್ಸ್ ಇದೆ. ಮೋಸ್ಟ್ ಪ್ರಾಬಬ್ಲಿ ಇದು ಹೋಮ್ ಸ್ಟೇನೇ ಅನ್ಸುತ್ತೆ. ಇಲ್ಲಿ ಕಾರ್ ಎಲ್ಲ ಇದೆ, ಅಥವಾ ಮನೆನೂ ಆಗಿರ್ಬೋದು, ಗೊತ್ತಿಲ್ಲ. ಅಲ್ಲೊಂದು ಚಿಕ್ಕ ಕಾರ್. ಓಕೆ, ಇಲ್ಲಿ ತನಕ ಅಲ್ಲಿ ಗಾರ್ಡನಿಂಗಿಗೆ ಏನೋ ಮಾಡಿದ್ದಾರೆ ಅನ್ಸುತ್ತೆ ಕಡೆ ಸೈಡು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. It's too good. ಮೇಲೆ ಹತ್ಕೊಂಡು ಹೋಗ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ರಾಶಿದ್ದು ಸ್ವಲ್ಪ ಜಾಸ್ತಿ ಜಾಗ ಇದ್ರೆ ತುಂಬಾ ಅಕ್ಕಪಕ್ಕ ಎಲ್ಲ ಮರ ಗಿಡ ಬೆಳೆಸ್ಕೊಂಡು ಈ ತರ ಸಂಜೆ ಈ ತರ ಜಾಗದಲ್ಲಿ ಕಾಫಿ ಗಿಫಿ ಕುಡಿಯೋದು ತುಂಬಾ ಚೆನ್ನಾಗಿರುತ್ತೆ.
ಮೋಸ್ಟ್ ಪ್ರಾಬ್ಲಿ ಹೋಮ್ ಸ್ಟೇನೇ ಅನಿಸುತ್ತೆ. ಇಲ್ಲಿ ಹೋಗೋದು ಬೇಡ, ಪಾಪ ಅವರು ಪರ್ಸ್ನಲ್ ಲೈಫ್ ಏನೋ ಮಾಡ್ಕೋತಿರ್ತಾರೆ, ನಾವು ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೆ. ಓಕೆ, ತಿರ್ಗಾ ಹೋದ್ರೆ ಆಯಿತು. ತುಂಬ ಚೆನ್ನಾಗಿದ್ದಾರೆ. ನಾವಿಲ್ಲಿ ಟೂ ಡೇಸ್ಗಾಗಿ ಬಂದಿದ್ದೀವಿ. ನಾವು ಬೇಸಿಕ್ಲಿ ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಅಂತ ಬಂದಿರೋದು. ಬಟ್ ಹಂಗೆ ಬರ್ತಾ ಅಲ್ಲಿ ಚಿಕ್ಕಮಗಳೂರು ಕಾಫಿ ಸ್ಪೆಷಲ್ ಅಲ್ವಾ, ಸೊ ಹಾಗೆ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಈವ್ನಿಂಗ್ ಇಲ್ಲಿ ಸ್ಪೆಂಡ್ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾಳೆ ಮೋಸ್ಟ್ ಪ್ರಾಬ್ಲಿ ಟ್ರೆಕ್ಕಿಂಗಿಗೆ ಹೋಗಬೇಕು ಅಂತ ಇದೆ. ಟ್ರೆಕ್ಕಿಂಗ್ ಅಂದರೆ not exactly trekking, ಯಾವ್ದಾದ್ರು ಹಿಲ್ ಸ್ಟೇಷನ್ಸ್ ಎಲ್ಲ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ತುಂಬ ಚೆನ್ನಾಗಿರೋದಿದೆಯಲ್ಲ, ಸೊ ನಿಯರ್ ಬೈ ಯಾವ್ದಾದ್ರು ಹೋಗೋಣ ಅಂತ. ಅಲ್ಲಿ ಏನೇನೋ ಬೈ ಮಾಡ್ತಿದ್ರೆ ನಾವು ಹೋಗಿ ಜಾಯಿನ್ ಮಾಡಬೇಕು. What buying ಅಂತ ಇಲ್ಲಿ ಕಾಫಿ ಪೌಡರ್, ಪ್ಯೂರ್ ಅರೇಬಿಕಾ. ಅಮ್ಮ ಅಮ್ಮ ಅರೇಬಿಕಾ ಶ್ರೀಧರ್ ಮಾವನ ತಂದ್ಕೊಟ್ಟಿದ್ದಲ್ದ?
ಅರೇಬಿಕಾ ಇದು ಎರಡು ತಗೊಂಡಿದ್ದೆವು, ಇದು ಎರಡು ತಗೊಂಡಿದ್ದೆವು.
ಅರೇಬಿಕಾ ಕಾಫಿ ಇದ್ದು ನೋಡು, ಯಾವುದು?
ಬೆಸ್ಟ್ ಸೆಲ್ಲರ್ ನಂಗೆ ಕೊಡೋದು.
ಈಗ ನಾವು ಕುಡ್ದದ್ದು ಇದೇ ರಾಶಿ ಚಲೋ ಇದ್ದು ಒಂದು ಎರಡು ತಗೊಂಡು.
ಓ ಕಾಫಿ ಚಾಕ್ಲೇಟ್,
ಇದು ಹೇರ್ಲೆ ಹೇರ್ಲೆಕಾಯಿ ಪಿಕಲ್ ಬೇಕಾನೆ ಎಂತ ದೂದ್ಲಕ್ಕಿ ಪಿಕಲ್, ಎಂತ ದೂದ್ಲಕ್ಕಿ
ಇದಂತ ಬಿಸ್ಕಾಫ್ ಅಂದ್ರೆ
ಹೇಸಲ್ ಬಿಸ್ಕಾಫ್.
ದೊಡ್ಡ ಲಕ್ಕಿ ಅಂತ ಇದು
ಬಿಸ್ಕಾಫ್ ಅದು ಯಾವ್ದೋ ಒಂದು ಬಿಸ್ಕಾಫ್ ಬಿಸ್ಕೆಟ್ ಬ್ರ್ಯಾಂಡ್ ಅನ್ಸುತ್ತೆ.
ಬಿಸ್ಕಾಫ್ ಅಂದ್ರೆ
ಇದೇನು ಇದು?
ಬಿಸ್ಕಾಫ್ ಕಾಫಿನೂ ಗೊತ್ತು ಅಲ್ಲ, ಚಾಕ್ಲೇಟ್ ಚಾಕ್ಲೇಟ್
ಸೀಡ್ಸ್ ಇದು? ಚಾಕ್ಲೇಟ್
ಅಲ್ಲದೆ ಇದು ಎಂತಿದೆ
ಚಾಕ್ಲೇಟ್ ಬರ್ಕೊಂಡಿದ್ದು.
ಮೇಲ್ಗಡೆ ಸೀಡ್ಸ್ ಇತ್ತಲ್ಲ ಅಲ್ಲಿತ್ತು ನೋಡಿ, ಅಲ್ಲಿ ಕಾಫಿ
ಹೇರ್ಲಕ್ಕಿ
ಅದು ರೋಸ್ಟೆಡ್ ಬೀನ್ಸ್ ಇದೆ.
ಸೀಡ್ಸ್.
ಲೆಮನ್
ಅಪ್ಪ
ವಾಟರ್ ಇದೇನಂದ್ರೆ ಹೇರ್ಲಕ್ಕಿ
ಎಲ್ಲರಿಗೂ ಕಾಫಿ ಯಾವ ತರ?
ಚಾಕ್ಲೇಟ್ ತರ ಅನಿಸ್ತಿಲ್ಲ, ಸೀಡ್ಸ್ ತರ ಅನಿಸ್ತು ಓದಾಗಿದ್ರೆ.
ಚಾಕ್ಲೇಟ್ ಇದು, ಇದು ಚಾಕ್ಲೇಟ್.
ಇದು ಚಾಕ್ಲೇಟ್, ಯಾವ್ದು
ಇದು ಚಾಕ್ಲೇಟ್
ಫೋನ್ ಕೊಡು ಅಮ್ಮ ಒಂದ್ ನಿಮಿಷ.
ತರ ಕಾಣಿಸ್ತಿಲ್ಲ ಇದಾ?
ಇಲ್ಲ, ಚಾಕ್ಲೇಟ್.
ಫೋನ್ ಕೊಡು, ಫೋನ್ ಕೊಡು ಒಂದ್ ನಿಮಿಷ. ಫೋನ್ ಕೊಡೆ ಅಮ್ಮ.
ಎಂತ ಚಾಕ್ಲೇಟ್ ಅನ್ನ ಇದು?
ಇದು ಬಿಸ್ಕಾಫ್, ಇದು ಯಾವುದು ನಿಮಿಷ, ಇದು ಕಾಫಿ ಚಾಕ್ಲೇಟು, ಇದು ಹೇಸಲ್ ನಟ್ ಬಿಸ್ಕಾಫ್.
ಶೀ ಚಾಕ್ಲೇಟ್ ಇದು.
ಇದು ಕಾಫಿ ಚಾಕ್ಲೇಟ್, ಅದಕ್ಕಿಂತ ಇದೇ ಚಲೋ ಇರ್ತದೆ.
ಶೀ ಚಾಕ್ಲೇಟ್
ಇದು ಇನ್ನೂರು ಕೊಡಿ. ಆ ಹೇರ್ಲೆ
ಇದು ನಿಂಗೊಕ್ಕೊಂದು, ಇದು ಇದು ನಿಂಗೊಕ್ಕೊಂದು, ನಂಗೊಕ್ಕೊಂದು.
ಅಮ್ಮ ಇದು ತಗೊಳಕ್ಕ.
ತಡಿ, ಹೇರ್ಲೆಕಾಯಿ
ಅಮ್ಮ ಇದೊಂದು
ಇದು ಯಾವ್ದು ಕೊಡಿ?
ಕೃತಿಕ್ ಇದೆ ನೋಡು ಬಿಸ್ಕಾಫ್. ಚಾ ಶ್ರೀಧರ್ ಮೌನ ಶ್ರೀ ಶ್ರೀಲೋಲ್ ಮಾವು ತಂದ್
ಸೇಮ್ ಸೇಮ್.
ಇದು
ಕೃತಿಕ್ ಶ್ರೀಲೋಲ್ ಮಾವು ತಂದಿದ್ನಲ್ಲ ಬಿಸ್ಕಾಫ್ ಬಿಸ್ಕೆಟ್ಸ್,
ಹ್ಮ್
ಇದಾ
ಅದ್ರದ್ದೇ ಅದು ಮತ್ತೆ ಹೇಸಲ್ ನಟ್.
ಇದಾ
ನಂಗೂ ಅಲ್ಲಿ ಕಾರಲ್ಲಿ
ಖುಷಿ
ಹಾ
ಕೂತ್ಕೊಳಕ ತಿನ್ಕೋತ.
ಇದು ಎರಡು ಇದು ತಿನ್ನುದ ಇದು ತಿಂದಲ್ಲ ಅದು ಅಕ್ಕ ಮನೆ ತಕೊಪ್ಲು ನಂದದ್ದು ನಮ್ಮ ಮನೆ
ನಿಂಗೆ ಫಿಲ್ಟರ್ ಕಾಫಿ ಇದು ತಗೊಂಡ್ರ?
ಆಮೇಲೆ ಇದು ಬೇಡ, ಇದೇ ತಗೊಂಡು.
ಬಿಸ್ಕಾಫ್. ಹಾ, ಆಗೋ ಟೇಸ್ಟ್ ಟೆಸ್ಟ್ ಕೊಡ್ತೀವಿ ಇಲ್ಲಿ.
ಕೊರಿಯರ್ ಮಾಡ್ತೀವಿ ಮೇಡಮ್. ಒಂದ್ಸರಿ ರಿಪೀಟ್ ಆಗ್ತಾರಲ್ಲ ಕಸ್ಟಮರ್, ಇವ್ರು ಸರ್ಗೆ ಹೇಳಿದೆ ನಂಬರ್ ಇದೆ ಕಾಲ್ ಮಾಡಿ ಅಂತ, ಅದೇ ಥರ ಕೊರಿಯರ್ ಮಾಡ್ತೀವಿ.
ಹೌದಾ? ಹ್ಮ್. ಎಲ್ಲಿಗಾದ್ರೂ ಕೊರಿಯರ್ ಸರ್ವಿಸ್ ಫ್ರೀ ಇದೆಯಾ?
ಆಲ್ ಓವರ್ ಇಂಡಿಯಾ ಮಾಡ್ತೀವಿ. ಇಲ್ಲ, ಇಂಡಿಯನ್ ಪೋಸ್ಟಿಂದ ಮಾಡ್ತೀವಿ.
ಅದೇ ಅದೇ ಆ್ಯಡ್ ಹಾಕಿ.
ಕೆ ಜಿಗೆ ಸೆವೆಂಟಿ ಫೋರ್ ರುಪೀಸ್ ಚಾರ್ಜ್ ಆಗುತ್ತೆ. ಎರಡನೇ ಸರ್, ಚಾಕ್ಲೇಟ್ ಬೇಕಾ?
ಇದೆಷ್ಟು? ಹಾಂ, ಚಾಕ್ಲೇಟ್ ಬೇಡ, ಹೋಗ್ತಾ ಹೋಗ್ತಾನೆ. ಇದೆಷ್ಟು ಇದು?
Two forty.
ಸಪೋಟ ಎಲ್ಲ ಹೇಗೆ ಅದು?
ಅರವತ್ತು ಕೆ ಜಿ ಮೇಡಮ್.
ಅದು ಚೆನ್ನಾಗಿರುತ್ತೆ. ನಿಮ್ದು ಕಾಳುಮೆಣಸೆಲ್ಲ ಇಲ್ಲೇ ಬೆಳೆಯೋದಾ?
ಎಲ್ಲ ಇಲ್ಲೇ ಮೇಡಮ್ ಮೇಡಮ್ ಒಂದು ಸಪೋರ್ಟ್ ಎಲ್ಲ ಇಲ್ಲ, ಎಲ್ಲ ಇಲ್ಲ.
ಅದು ಏಲಕ್ಕಿ? ಏಲಕ್ಕಿ
ಚಿಕ್ಕಮಂಗ್ಳೂರಲ್ಲಿ ಅದೆಲ್ಲ ಬೆಳೆಸ್ತಾವ.
ಇಲ್ಲಿ ಏನೇನು ಸ್ಪೆಷಲ್, ಏನೇನು ಬೆಳೀತೀರಾ?
ಅದೇ ಪೆಪ್ಪರ್, ಕಾಫಿ ಮತ್ತು ಏಲಕ್ಕಿ.
ಏಲಕ್ಕಿ ತಗೊಂಡ್ ಬಂದ್ವಿ.
ಕಾಫಿ ಪೌಡರ್ ಮತ್ತೆ ಇದು
ಉಪ್ಪಿನಕಾಯಿ,
ಲೆಮನ್ ಬಾಂಗೋ ಮಿಕ್ಸ್ಡ್ ಪಿಕಲ್.
ಕಡಲೆ ಉಪ್ಪಿನಕಾಯಿ. ನಾವು ಕಾಫಿ ಕುಡ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿತ್ತು ಮಾತ್ರ. location ಕೂಡ ಶೇರ್ ಮಾಡ್ತೀನಿ, ಯಾರಾದರೂ ಬಂದರೆ ಖಂಡಿತ ಬನ್ನಿ, ಇಲ್ಲಿ ಚೆನ್ನಾಗಿದೆ. ಯಾಕೆಂದರೆ ನಮಗಂತೂ ತುಂಬಾ ಇಷ್ಟ ಆಯಿತು. ಕಾಫಿ ಕುಡಿದು ಕೆಲವೊಂದು ಹೊಸ ಹೊಸ ಟೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿತ್ತು, ಅಲ್ಲಿ ಎಂಜಾಯ್ ಮಾಡಿ ಕೆಲವೊಂದನ್ನು ಪರ್ಚೇಸ್ ಮಾಡಿ ಅಲ್ಲಿಂದ ಮುಂದಿನ ಪ್ರಯಾಣವನ್ನು ಪ್ರಾರಂಭ ಮಾಡಿದ್ವಿ. ಇಲ್ಲಿ ನೇಚರ್ ಮಧ್ಯೆ ಹೋಗೋದಂತೂ ತುಂಬ ಖುಷಿ ಕೊಡತ್ತೆ. ಮಧ್ಯ ರೋಡು, ಆ ಕಡೆ ಈ ಕಡೆ ಎಲ್ಲ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮುಂದೆ ಏನು ಮಾಡಿದ್ವಿ, ಎಲ್ಲಿಗೆ ಹೋದ್ವಿ ಅನ್ನೋದನ್ನು ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.